To my channel Lakshmi Puneeth lifestyle. Friends, ನೀವೆಲ್ಲ ನೋಡ್ತಾ ಇದ್ದೀರಾ Lakshmi Puneeth lifestyle Kannada YouTube channel. So ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಿನದೇ ನನ್ನ ಜಗವು, ನನಗೆ ನೀನು ವರವು, ಇದನ್ನು ಹೇಗೆ ಕೂಗಿ ಹೇಳಲಿ? ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ.
ಹೇಳಿರೋ ಹಾಡು ಯಾವ ರೀತಿ ಬಂದಿದೆ, ನಾನು ಓನಾಗಿ ಹೇಳಿರೋಂಥ ಸಾಂಗು ಸೊ ಯಾವ ರೀತಿ ಬಂದಿದೆ ಮತ್ತು ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾತ್ರ ಮಾತ್ರ ಮರಿಬೇಡಿ. ಸೊ ಯಾವ ರೀತಿ ಬಂದಿದೆ ಸಾಂಗು ಅಂತ ನನಗೆ ಕಮೆಂಟ್ ಮಾಡಿ. ಸೊ ನಮ್ಮನೆಯಲ್ಲಿ ಹಳಸಿನ ಹಣ್ಣನ್ನು ಊರಿಂದ ತೊಗೊಂಬಂದಿದ್ರು, ಅದನ್ನು ನಾನು ದೋಸೆನ ಮಾಡ್ಕೊಂಡಿದ್ದೆ. ಸೊ ಫಸ್ಟು ನಾನು ಒಂದು ತ್ರೀ ಟು ಫೋರ್ ಅವರ್ಸ್ ದೋಸೆಗೆ ಅಕ್ಕಿನೇ ಹಾಕ್ಕೊಂಡಿದ್ದೆ, ಜಸ್ಟ್ ಅಕ್ಕಿನ. ಆಮೇಲೆ ಅದಕ್ಕೆ ಹಳಸಿನ ಹಣ್ಣು ಚೆಂದ ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ಕಾಯಿ ತುರಿ, ಹಾಗೆಯೇ ಬೆಲ್ಲ ಮತ್ತು ಸ್ವಲ್ಪ ಉಪ್ಪು, ಹಾಗೆಯೇ ಸ್ವಲ್ಪ ಏಲಕ್ಕಿ ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಆಗಲೇ ಹಾಕ್ಕೊಂಡಿದ್ದೆ ದೋಸೆನ. ಸೊ ಇಟ್ಬಿಟ್ಟು ಹಾಕ್ಬೋದು ಅಂತಾರೆ, ಬಟ್ ನಾನು ಅವಾಗೇ ಹಾಕ್ಕೊಂಡಿದ್ದೆ. ಅದೇ ರೀ ಹಾಗೇ ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆನ. ಫಸ್ಟ್ ಟೈಮ್ ಮಾಡಿದ್ದು ನಾನು ದೋಸೆನ, ತುಂಬಾ ಚೆನ್ನಾಗಿತ್ತು. ಸೊ ಯಾರು ನೀವು ಯಾರೆಲ್ಲ ಹಲಸಿನ ಹಣ್ಣು ಜಾಸ್ತಿ ಇದೆ ಅವರು ಈ ರೀತಿ ದೋಸೆನ ಮಾಡ್ಕೊಬೋದು. ನಾನಿಲ್ಲಿ ಕೆಂಪು ಚಟ್ನಿನ ಮಾಡ್ಕೊಂಡಿದ್ದೆ. ಇದು ನಾವು ಇದಕ್ಕೆ ಮಾಡ್ತೀವಲ್ಲ ನಾ ಮಸಾಲೆ ದೋಸೆಗೆ ಕೆಂಪು ಚಟ್ನಿ, ಅದಕ್ಕೆ ನಾನು ಮಾಡ್ಕೊಂಡಿದ್ದೆ. ಹಾಗೆಯೇ ಅದಕ್ಕೆ ತುಪ್ಪ ಕೂಡ ಯೂಸ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಾನು ಮಾರ್ನಿಂಗು ಸಂಡೇ ನಿನ್ನೆ ಮಾರ್ನಿಂಗು ಎಗ್ ಬಿರಿಯಾನಿನ ಮಾಡ್ಕೊಂಡಿದ್ದೆ. ಸೊ ಎಗ್ ಬಿರಿಯಾನಿ ಯಾಕೆ ಮಾಡ್ಕೊಂಡಿದ್ದೆ ಅಂದರೆ, ನಾನ್ ವೆಜ್ ಏನೂ ಮಾಡಿರಲಿಲ್ಲ ಮಂಗಳವಾರ. ಸೊ ಹಂಗಾಗಿ ಮಂಡೇ ಬೆಳಗ್ಗೆನೇ ಮಾಡ್ಕೊಂಡಿದ್ದೆ. ಹಾಗೆಯೇ ಒಂದು ಫಂಕ್ಷನ್ ಕೂಡ ಹೋಗಬೇಕಿತ್ತು, ಅದಕ್ಕೋಸ್ಕರ ಬೆಳಗ್ಗೆನೇ ಮಾಡ್ಕೊಂಡಿದ್ದೆ. ಹಾಗೆಯೇ ತುಂಬಾ ಚೆನ್ನಾಗಾಗಿತ್ತು ಎಗ್ ಬಿರಿಯಾನಿ ಕೂಡ. ಮಿಕ್ಸಿ ಸ್ವಲ್ಪ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಹಾಗೆಯೇ ಎಲ್ಲನೂ ನಾನು ಹೆಚ್ಚಾಕಿದ್ದೆ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಎಲ್ಲನೂ ಪೇಸ್ಟ್ ಥರ ಮಾಡಿ ಹಾಕಿದ್ದೆ. ನಾವು ಈ ರೀತಿ ಮಾಡೋದ್ರಿಂದನೂ ಚೆನ್ನಾಗಿರುತ್ತೆ, ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕೋದ್ರಿಂದನೂ. ಹಾಗೆ ನಾವು ಬರ್ತಡೇ ಅದು ಒಂದು ಪಾರ್ಟಿ ಇತ್ತು. ಸೊ ಹಾಗಾಗಿ ನಾವು ಮಗುಗೆ ಡ್ರೆಸ್ ತೊಗೊಬೇಕು ಅಂತ ಹೋಗಿದ್ವಿ. ಅಲ್ಲಿ ಈ ರೀತಿ ಡ್ರೆಸ್ಗಳು ತುಂಬಾ ಚೆನ್ನಾಗಿದ್ವು. ನನಗೆ ಈ ಕಲರ್ ತುಂಬ ಇಷ್ಟ, ಬಾಟಲ್ ಗ್ರೀನು ಸಖತ್ತು ಚೆನ್ನಾಗಿತ್ತು ಇದು. ಹಾಗೆಯೇ ಇದು ಅಷ್ಟೇ ರಾಮ ಗ್ರೀನು. ಈಗ ಬಂದಿರೋ ಟ್ರೆಂಡಿಂಗ್ ಇವೆಲ್ಲ ಡ್ರೆಸ್ಗಳು. ಕಲರ್ಸ್ ಅಂತೂ ಸೂಪರಾಗಿದ್ವು. ಕೆಲವರಿಗೆ ಲೈಟ್ ಇಷ್ಟ ಆದರೆ ಕೆಲವರಿಗೆ ಡಾರ್ಕ್ ಇಷ್ಟ ಆಗುತ್ತೆ. ನನಗಂತೂ ಡಾರ್ಕ್ ಕಲರ್ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಆಲ್ಮೋಸ್ಟ್ ನಾನು ಇದು ಪಿಂಕ್ ಇದೆಯಲ್ಲ, ಈ ಪಿಂಕ್ ನಾನು ಸೇಮ್ ಕಲರ್ ತೊಗೊಂಡಿದ್ದೀನಿ.
ಸೊ ನನ್ನ ಹತ್ರ ಇದೆ ಈ ರೀತಿ ಡ್ರೆಸ್ಸು ಫುಲ್ ಇದೇ ಥರನೇ ಡ್ರೆಸ್ ಫುಲ್ ಇರೋದು. ಹಾಗೆಯೇ ಇದು ತುಂಬ ಚೆನ್ನಾಗಿದೆ. ನಾನು ಪಿಂಕ್ ತಗೊಳಕ್ಕೆ ಮುಂಚೆ ನಂಗೆ ಈ ಕಲರ್ ಸಿಕ್ಕಿದರೆ ಗ್ಯಾರಂಟಿ ನಾನು ಈ ಕಲರ್ ತೊಗೊಂಡ್ಬಿಡ್ತಿದ್ದೆ. ಇದು ನಂಗೆ ತುಂಬ ಫೇವ್ರೆಟ್ ಕಲರು. ಹಾಗೆಯೇ ನಾನು ಹೋಗಿದ್ನಲ್ಲ ಅಲ್ಲಿ ಬರ್ತಡೇ ಅಂದರೆ ಚಿಕ್ಕಮ್ಮನ ಮಗ ಮೊಮ್ಮಗಳದು ಬರ್ತಡೇ ಇತ್ತು. ಸೊ ಹಂಗಾಗಿ ಅಲ್ಲಿ ಹೋಗಿದ್ವಿ. birthday party ಎಲ್ಲ ಜೋರಾಗಿ ಡೆಕೋರೇಷನ್ಗೆಲ್ಲ ರೆಕ ರೆಡಿ ಮಾಡ್ಕೊತಾಯಿದ್ರು. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ನಾವು ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಒಂದು ಒಂದು ಗಂಟೆ ಹತ್ತತ್ರ ಆಗಿತ್ತು. ಸೊ ಬರ್ತಡೇಗೆಲ್ಲ ರೆಡಿಯಾಗಿ ಡೆಕೋರೇಷನ್ ಕೂಡ. ಸೊ ಮೇಲೆಲ್ಲ ಬಲೂನೆಲ್ಲ ಅಂಟಿಸಿ ಬಲೂನಿಂದೆಲ್ಲ ಡೆಕೋರೇಷನ್ ಮಾಡಿದರು. ಹಾಗೆಯೇ ಇದು ನೋಡಿ ಬಾತುಕೋಳಿ ಯಾವ ರೀತಿ ಡ್ಯಾನ್ಸ್ ಇದು ಮಾಡ್ತಿದ್ದಾವೆ, ಅದರಲ್ಲಿ ಈಜು ಈಜು ಅಂದರೆ ಸ್ವಿಮ್ ಮಾಡ್ತಾ ಇದ್ದಾವೆ ಬಾತುಕೋಳಿಗಳು. ಅದಕ್ಕಂತಲೇ ಅದಕ್ಕೆ ಸ್ಪೇ ಇದನ್ನು ಮಾಡಿದ್ದಾರೆ. ಹಾಗೆಯೇ ಪಾಪು ಬರ್ತಡೇಗೆ ಕೇಕು ಈ ರೀತಿ ಇತ್ತು. ತುಂಬಾ ಚೆನ್ನಾಗಿತ್ತು ಕೇಕು, ಡೆಕೋರೇಷನ್ನು, ಪಾರ್ಟಿ ಎಲ್ಲ ಚೆನ್ನಾಗಿತ್ತು. ಹಾಗೆಯೇ ನಾನ್ ವೆಜ್ ಊಟ ಇತ್ತು. ಚಿಕನ್ ಗ್ರೇವಿ, ಚಿಕನ್ ಸಾರು, ಹಾಗೆಯೇ ಅನ್ನ ಮತ್ತು ಇದಿತ್ತು ಗೀ ರೈಸು, ಅದಕ್ಕೆ ಚಿಕನ್ ಗ್ರೇವಿ, ಹಾಗೆಯೇ ಬೋಟಿ ಗೊಜ್ಜು ಕೂಡ ಮಾಡಿದರು. ಸಖತ್ತು ಟೇಸ್ಟಿಯಾಗಿತ್ತು. ಸೊ ಈ ರೀತಿ ನಾವಂತೂ ಮನೇಲಿ ಮಾಡ್ಕೊಳಕ್ಕಾಗಲ್ಲ, ಬಟ್ ಎಲ್ಲ ರಿಲೇಷನು ಸೇರಿದಾಗ ಹೋದಾಗ ತುಂಬಾ ಎಂಜಾಯ್ ಮಾಡಿದ್ವಿ ನಾವು. ನಾನು ಯಾಕೆ ಹಾಕಿಲ್ಲ ಅಂತಂದರೆ ಬರ್ತ್ಡೇ ಸೆಲೆಬ್ರೇಷನು. ಸೊ ಗೊತ್ತಿಲ್ಲ ನನಗೆ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ನಾನು ಅವ್ರ ಒಪಿನಿಯನ್ ತೊಗೊಳ್ಲಿಲ್ಲ. ಹಾಗೆಯೇ ಫ್ರೆಂಡ್ಸ್, ಈ birthday party ಹೇಗಿತ್ತು ಮತ್ತು ನಾನು ಹಾಡು ಹೇಳಿರೋದು ಯಾವ ರೀತಿ ಇದೆ, ನಾನು ಓನಾಗಿ ಹಾಡು ಹೇಳಿರೋದು so ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ.
To my channel Lakshmi Puneeth lifestyle. Friends, ನೀವು ವಿಡಿಯೋ ನೋಡ್ತಾ ಇದ್ದೀರಾ Lakshmi Puneeth lifestyle Kannada YouTube channel. So ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಹಾಗೆಯೇ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ.
ಹೀಗೆ ಸಪೋರ್ಟ್ ಮಾಡ್ತೀರಿ.
ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ Take care, ಬಾಯ್.